Hi friends hi friends ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನಾನು ಗಾರ್ಡನಾಗ ಇವತ್ತು ಸ್ವಲ್ಪ ಹೂಗಳನ್ನು ತೆಗಿಯಕ್ಕೆ ಬಂದೆ. ಎಷ್ಟು ಹೂ ಬಿಟ್ಟಿದಾವೆ ಗೊತ್ತಾ ಗಾರ್ಡನಲ್ಲಿ. ಸೊ ಸ್ಪ್ರಿಂಗ್ ಸೀಸನ್ ಆಗಿರೋದ್ರಿಂದ ಕೆಲಸ ಜೋರು ಜೋರಾಗಿ ನಡೆದಿದೆ. ಅದ್ರ ಜೊತೆಗೇ ಸೊ ಒಳ್ಳೆ ಫ್ಲವರ್ಸ್ ತೊಗೊಳಿಕತ್ತೀನಿ. ನೋಡ್ಬೇಕು, ಡೈಲಿ ಎರಡು ಮೂರು ಎರಡು ಮೂರು ಬರ್ತಾಯಿತ್ತು. ಈಗ ಇಲ್ಲೊಂದು ಒಣಗಿದೆ, ಇಲ್ಲೊಂದು ಒಣಗಿದೆ, ಸೀಡ್ಸು ಆಗ್ತಾಯಿದಾವಲ್ಲಿ. ಸೊ ಎಲ್ಲಿ ಒಣಗಿದಾವ ಅಲ್ಲೆಲ್ಲ ನಾನು ಹಾಗೆ ಬಿಟ್ಟೀನಿ. ಸೊ ಇವಾಗ ಕೆಲವೊಂದಿಷ್ಟು ಹೂಗಳ ತಗೊಂಡೋಗ್ತೀನಿ. ಸೊ ನೋಡ್ರಿ, ಆ ಕಡೆನೂ ಒಂದು ಒಣಗೈತ. ಸೊ ನಿನ್ನೆ ಎರಡು ಅರಳಿದ್ದು, ಮೊನ್ನೆ ಮೂರು ಅರಳಿದ್ದು. ಸೊ ಇದು ಬೆಳೆಯೋ ಗಿಡ, ಹಾಗಾಗಿ ಸೊ ಕಟ್ಟಿಂಗ್ಸ್ ಎಲ್ಲ ಮಾಡಿ ಕೆಲವೊಂದಿಷ್ಟು ಗಿಡಗಳನ್ನು ನಾನು ಹಚ್ಕೋಬೇಕು. ಕೆಲವೊಂದಿಷ್ಟು ಹಳೆ ಗಿಡಗಳು ಹಾಳಾಗಿದ್ದಾವೆ. ಸೊ ಆ ಥರದ್ದು ಗಾರ್ಡನ್ ವರ್ಕ್ ಇದ್ದೇ ಇರುತ್ತಾ. ಸೊ ಏನೆಲ್ಲ ಗಾರ್ಡನ್ ವರ್ಕ್ನ ಇತ್ತೀಚಿನ ದಿನಗಳಲ್ಲಿ ಮಾಡಾಕತ್ತೀನಿ ನಾನು ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ತೀನಿ. ಸೊ ಇದು ನೋಡ್ರಿ, ಗಜಾನಿಯಾ ಗಜಾನಿಯಾ ವಿಂಟ್ರಲ್ಲಂತೂ ಬಿಡಲೇ ಇಲ್ಲ, ಇವಾಗ ಒಂದೊಂದು ಬಿಡ್ತಾ ಇದೆ. ಆಮೇಲೆ ಈ ಎಲ್ಲ ಗಿಡಗಳಲ್ಲೂ ಸ್ವಲ್ಪ ಹೂವು ಬರ್ತಾ ಇದ್ದಾವೆ, ಮತ್ತು ಅದ್ರ ಜೊತೆಗೂ ಮಿಲಿಬಗ್ಸ್ ಬಂದಿದ್ದಾವೆ. ಸೊ ಅದೆಲ್ಲ ಕೆಲಸ ಇದೆ. ಆಮೇಲೆ ಇಲ್ಲಿ ನೋಡ್ರಿ, ರೋಸ್ ಪ್ಲ್ಯಾಂಟು. ರೋಸ್ ಪ್ಲ್ಯಾಂಟಲ್ಲಿ ಒಂದು ಸ್ವಲ್ಪ ರೋಸ್ ಏನು ಬಂದಿದ್ವಲ್ಲ ಎಲ್ಲನೂ ಒಂದಿಷ್ಟು ತೆಕ್ಕೊತೀನಿ. ಸೊ ಪೂಜೆಗೆ ಟೈ ಬೇಕಾಗಿ ಬೇಕಾಗಿತ್ತು, ಹಾಗಾಗಿ ಇವತ್ತೆಲ್ಲ ಫ್ಲವರ್ಸನ್ನು ತೆಗೆದೀನಿ. ಆ್ಯಕ್ಚುಲಿ ನಾನು ತೆಗಿಯಂಗಿಲ್ಲ. ಸೊ ಲಾಸ್ಟ್ ಸ್ಟೇಜಿಗೆ ಯಾವಾಗ ಬರ್ತಾ ಅಂದರೆ ನಿನ್ನೇನು ಗಿಡದಿಂದ ಉದುರೋಗುತ್ತಾ ಅನ್ನೋದ್ರಲ್ಲಿ ತೆಗೆದಿರ್ತೀನಿ, ಇಲ್ಲಾಂದ್ರೆ ತೆಗಿಯಂಗಿಲ್ಲ. ಸೊ ಡೈಲಿ ಒಂದಿಷ್ಟು ಫ್ಲವರ್ಸು ಕಲೆಕ್ಟ್ ಮಾಡ್ತಾ ಇರ್ತೀನಿ. ಬಟ್ ಇವತ್ತು ರೋಸ್ ಮಾತ್ರ ಅಷ್ಟು ತೆಗ್ದಿದ್ದೀನಿ. ಸೊ ಫೈನಲ್ ನಿಮ್ಗೆ ತೋರಿಸ್ತೀನಿ ನಾನು ಎಷ್ಟೆಲ್ಲ ಫ್ಲವರ್ಸನ್ನು ತೊಗೊಂಬಂದೆ ಅಂತ. ಇಲ್ಲಿ ನೋಡ್ರಿ, ಇದರಲ್ಲೂ ಫ್ಲವರ್ಸ್ ಸ್ಟಾರ್ಟ್ ಆಗಿದೆ. ಕಾಕಡ ಫ್ಲವರ್ಸು ದಿನದಿಂದ ದಿನಕ್ಕೆ ಹೆಚ್ಚಿಗೆ ಆಗ್ತಾ ಇದ್ದಾವೆ. So first day, second day ಇದಕ್ಕಿಂತ ಜಾಸ್ತಿ ಆಯಿತು, ಥರ್ಡ್ ಡೇ ಇದಕ್ಕಿಂತ ಜಾಸ್ತಿ ಆಯಿತು. ನಾನೀಗ ಫೋರ್ತ್ ಡೇ ವೀಡಿಯೋ ಹಾಕ್ತಾಯಿದ್ದೀನಿ. ಇದ್ರದ್ದು ವೀಡಿಯೋ ನಿಮ್ಗೆ ನೆಕ್ಸ್ಟ್ ಶೇರ್ ಮಾಡ್ತೀನಿ. ಸೊ ಟೋಟಲಿ ನೋಡ್ರಿ, ಇಷ್ಟು ಫ್ಲವರ್ಸ್ ಕಡ್ಕೊಂಬಂದು ನಾನು. ಸೇವಂತಿಗೆ ಬಿಟ್ಟು ದಾಸವಾಳ ಮತ್ತು ಗುಲಾಬಿ ಮಾತ್ರ ಕಡ್ಕೊಂಬಂದು ನಾನಿಷ್ಟು. ಸೊ ಎಲ್ಲ ಥರದ ಗುಲಾಬಿ ಹೂವುಗಳನ್ನ ಕಡ್ಕೊಂಬಂದೀನಿ. ಮತ್ತು ಸಣ್ಣ ಹೂವುಗಳು ಎಷ್ಟೊಂದಿದ್ವು, ಈ ಕಾಕಡ ಆಯಿತು, ಚತ ಚಕ್ರ ಮಲ್ಲಿಗೆ ಆಯಿತು, ಈ ಥರ. ಸೊ ಬರ್ರಿ, ಈಗ ನಾನು ನಿಮ್ಗೆ ನಾನು ನಿಂಬೆ ಗಿಡ ಹೆಂಗೆ ರಿಪೋರ್ಟ್ ಮಾಡ್ದೆ ಅಂತ ತೋರಿಸ್ತೀನಿ.
ಇದಿಷ್ಟು ದೊಡ್ಡದು ಡ್ರಮ್ ಯಾವ ರೀತಿ ತುಂಬಬೇಕಂತ ನೋಡ್ ತೋರಿಸ್ತೀನಿ. ಆಲ್ರೆಡಿ ಇದಕ್ಕೆಲ್ಲ ಹೋಲ್ಸ್ ಇದಾವ ಹೋಲ್ಸ್ ಇದಾವ, ಆಲ್ರೆಡಿ ಮುರಿದು ಹೋಗ್ಯದ. ಹಂಗಾಗಿ ನಾನು ಇದಕ್ಕೆ ಏನು ಮಾಡಂಗಿಲ್ಲ. ನೋಡ್ಬೋದು ನೀವು. ಹಾ, ಇಲ್ಲಿ ಒಳಗೆ ನೋಡಿದ್ರೆ ಅಲ್ಲಿ ಒಳಗಡೆ ಎಲ್ಲ ಸೀಳಿದ್ ನನಗೆ ಗೊತ್ತಾಗ್ತದ, ಅಲ್ಲೆಲ್ಲ ತೂತ ಬಿದ್ದಾವ. ಹೌದಾ, ಹೋಲ್ಸದೆ. ಈ ದೊಡ್ಡ ಡ್ರಮ್ ಅನ್ನ ಯಾವ ರೀತಿ ತುಂಬಬೇಕಂತ ನಿಮ್ಗೆ ತೋರಿಸ್ತೀನಿ. ನಾನು ಇದ್ರೊಳಗಡೆ ಫಸ್ಟ್ ಈ ತೆಂಗಿನ ಜಿಬ್ರನ್ ಹಾಕೋತೀನಿ.
ಫಸ್ಟ್ ಇದರಲ್ಲಿ ಈ ತೆಂಗಿನ ಜಿಬ್ರನ್ನ ಹಾಕ್ತೀನಿ. ಸೊ ಇದು ಕೆಳಗಡೆ ಒಂದು ಸ್ವಲ್ಪ ನೀರು ಹಿಡ್ಕೊಳತ್ ಒಂದು, ನೀರು ಡ್ರೈನ್ ಔಟ್ ಜಲ್ದಿ ಆಗುತ್ತೆ ಒಂದು, ಆಮೇಲೆ ನಮ್ದು ಇದನ್ನು ಲೈಟ್ ವೇಟ್ ಆಗುತ್ತೆ ಒಂದು. ಸೊ ಬಹಳ ಇದರಿಂದ ಬೆನಿಫಿಟ್ಸ್ ಆಗ್ತಾವ. ಸೊ ವೇಸ್ಟ್ ಒಣಗಿದ್ದು ಎಲ್ಲ ಗಿಡ ಹಾಕಿಲ್ಕತ್ತೀನಿ.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಆಗ್ಯಾವ. ಸೊ ಒಂದೊಂದು ಒಂದೊಂದೇ ನಾನೀಗ ಹಾರ್ವೆಸ್ಟ್ ಮಾಡ್ತೀನಿ ನೋಡ್ರಿ. ಸೊ ಟೋಟಲಾಗಿ ಎಷ್ಟು ಬಂದವ ಅಂತೇಳಿ ನಿಮ್ಗೆ ತೋರಿಸ್ತೀನಿ. ಅಲ್ಲೊಂದು ಎರಡು ಇದ್ದಾವೆ. ಸೊ ನೋಡ್ರಿ, ಹಣ್ಣುಗಳು ಎಲ್ಲನೂ ಹಣ್ಣಾಗಿದ್ದಾವೆ. ಇವಾಗ ಒಂದೊಂದೇ ಕಡಿತೀನಿ. ಸೊ ಫೈನಲಿ ನಂದು ರಿಪೋರ್ಟ್ ಆಯಿತು, ನಿಮ್ಗೆ ಲಾಸ್ಟಿಗೆ ತೋರಿಸ್ತೀನಿ ನಾನು. ಆಮೇಲೆ ಈಗ ಸಾಯಂಕಾಲ ಸ್ವಲ್ಪ ಹಣ್ಣುಗಳನ್ನು ಕಡಿತಾ ಇದ್ದೀನಿ. ನೆಕ್ಸ್ಟ್ ಡೇ ಇದು ಸಾಯಂಕಾಲ ನಾನು ಸ್ಕೂಲಿಂದ ಬಂದಮೇಲೆ ಒಂದು ಸ್ವಲ್ಪ ಹಣ್ಣುಗಳು ಎಲ್ಲೆಲ್ಲ ಆಗಿದ್ವು ನೋಡಿಕೊಂಡು ಅವನ್ನೆಲ್ಲ ತೆಕ್ಕೋತಾ ಇದ್ದೀನಿ. ಯಾಕಂದರೆ ಅವು ಆಲ್ರೆಡಿ ಹಣ್ಣಾಗಿ ಅಲ್ಲೇ ಜೋತ್ ಬಿದ್ದಿದ್ವು. ಯಾಕಂದ್ರೆ ಹಣ್ಣಾದ್ವು ಅಂದ್ರೆ ಒಂಥರ ಆಗ್ಬಿಡುತ್ತೆ ನೋಡ್ರಿ, ಎಷ್ಟು ಚೆನ್ನಾಗಿ ಹಣ್ಣಾಗ್ಯಾವ, ಎಷ್ಟು ಇದಾಗುತ್ತಾ. ಮತ್ತು ಅಲ್ಲೇ ಆ ಗಿಡದೆರಡು ಇವೆರಡು ಎಲ್ಲ ಸೇರ್ಕೊಂಡು ಟೋಟಲಿ ಫೈನಲಿ ಭಾಳ ಹಣ್ಣು ನನಗೆ ಸಿಕ್ವು.
ಹಂಗೆ ಒಂದು ಓಪನ್ ಮಾಡಿ ತಿಂದ್ಬಿಡ್ತೀನಿ, ಎಷ್ಟು ಒಳಗ ಜ್ಯೂಸಿ ಆಗೈತೆ ಗೊತ್ತಾ?
ಸೊ ಅದಾದಮೇಲೆ ಈಗ ನಾನು ಒಂದು ತಿಂದು ತೋರಿಸ್ತಾ ಇದ್ದೀನಿ ನೋಡ್ರಿ.
ಇಲ್ಲಿ ನೋಡ್ರಿ, ಎಷ್ಟು ಚಂದ ಐತೆ ಒಳಗ.
ವಾವ್, ಎಷ್ಟು ಟೇಸ್ಟಿ ಇದೆ ಗೊತ್ತಾ, ಎಷ್ಟು ಜ್ಯೂಸಿಯಾಗಿನೂ ಅದ ಅದು. ಸೊ ಚೆನ್ನಾಗೇ ಇತ್ತು. ಸೊ ಫ್ಲವರೆಲ್ಲ ನಾನು ಹಾರ್ವೆಸ್ಟ್ ಮಾಡಿದ್ನಲ್ಲ, ಹಾರ್ವೆಸ್ಟ್ ಮಾಡೋಕ್ಕಿಂತ ಮುಂಚೆ ನೀಟಾಗಿ ಒಂದು ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ. ಯಾಕೆಂದರೆ ಫ್ಲವರ್ಸ್ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ವು. ಎಲ್ಲ ಫ್ಲವರ್ಸು ಒಂದು ಸತಿ ನಿಮಗೆ ಹಿಂಗೆ ತೋರಿಸ್ತೀನಿ, ಯಾವ ಫ್ಲವರ್ಸ್ ನಾನು ಹಾರ್ವೆಸ್ಟ್ ಮಾಡಿಸಿ ಮಾಡಿದ್ದು ಅಂತೇಳಿ, ಯಾವ್ಯಾವ ಗಿಡದಲ್ಲಿದ್ವು. ಸೊ ಇದು ಕ್ರೀಮ್ ಕಲರು, ಇತ್ತೀಚೆಗಷ್ಟೇ ತೊಗೊಂಡು ಬಂದಿದ್ದು. ಆಮ್ಯಾಗ ಇದು ರೆಡ್ ಕಲರು. ಸೊ ಇದು ಮೊನ್ನೆ ರೀಸೆಂಟಾಗಿ ತೊಗೊಂಡು ಬಂದ್ನಲ್ಲ ನಾನು, ಎರಡು ವಿ ಗಿಡ ತೊಗೊಂಡು ಬಂದಿದ್ನಲ್ಲ, ಅದ್ರಾಗಿಂದ ಒಂದು ಇದೊಂದು ಕನಕಾಂಬ್ರಿ ಗಿಡ, ಇದು ಮಳೆಗಾಲದಲ್ಲೇ ತೊಗೊಂಬಂದಿದ್ದು. ಆಮೇಲೆ ಇದು ವೈಟ್ ಬಟನ್ ರೋಸ್ ಅಂತ ನಮ್ಮಲ್ಲಿ ಭಾಳ ದಿವಸದಿಂದ ಅದೇ, ಇಲ್ಲಿದೆ ಭಾಳ ದಿವಸದಿಂದ ಅದೇ. ಸ್ವಲ್ಪ ಹೂವು ಕಡಿಮೆ ಆಗಿತ್ತು, ಇವಾಗ ಚೆನ್ನಾಗಿ ಹೂ ಬಿಡಾಕತ್ತಾವು. ಇನ್ನು ಉಳಿದಿದ್ದು ಎಲ್ಲ ರಿಪೋರ್ಟ್ ಮಾಡ್ಕೋಬೇಕು ನಾನು ಒಂದಾದ್ಮೇಲೆ ಒಂದು. ಸೊ ಒಂದು ಈಗ ಒಂದಿಷ್ಟು ಸ್ಟಿಕ್ಗಳಿಗೆ ಬರ್ತಾ ಇದಾವೆ ನೋಡ್ರಿ ಇಲ್ಲಿ. ಸೀಸನ್ ಸ್ಟಾರ್ಟ್ ಆಯಿತು ಆಗಲೇ ನನ್ನ ಗಾರ್ಡನಲ್ಲಿ ಈ ಥರ ಬರ್ಡ್ಸ್ಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗಿವೆ. ಎಲ್ಲೆಲ್ಲಿ ಬಂದಾವ ಅಂತ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಸೊ ಇದು ಫಸ್ಟು ಅಮರ್ಲೆಸ್ ಲಿಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿಂದ ಸ್ಟಾರ್ಟ್ ಆಗಿದೆ ಬರಲಿಕ್ಕೆ, ಇಲ್ಲಿ ಸ್ಟಾರ್ಟ್ ಆಗಿದೆ ಬರಲಿಕ್ಕೆ. ಇನ್ನೊಂದೆಲ್ಲ ಇತ್ತು, ಇಲ್ಲಿದೆ ಇಲ್ಲಿದೆ ನೋಡ್ರಿ. ಇದೊಂದು ಬರ್ಡ್, ಇವೆಲ್ಲ ಅಮರ್ಲೆಸ್ ಲಿಲ್ಲಿ ಇದೆ. ಇನ್ನೊಂದೆಲ್ಲ ಆಯಿತು. ಸೊ ಇನ್ನೊಂದಿದೆ ಫ್ರೆಂಡ್ಸ್ ಇಲ್ಲಿ. ಇನ್ನೇನು ಎಲ್ಲ ಬಡ್ಸ್ನಾಗಿಂದು ಒಂದೊಂದು ಒಂದೊಂದು ಈ ಥರ ಮೊಗ್ಗೆಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗಿದಾವ. ಸೊ ಒಂದಿಷ್ಟು ಬಲ್ಬ್ಸ್ ನೋಡ್ರಿ ನಾನು ತೆಗ್ದಿಟ್ಟಿನಿ, ಇನ್ನೊಂದು ಸೆಂಡ್ ಮಾಡಬೇಕು. So okay, ಸೊ ಫೈನಲಿ ನಂದು ನಿಂಬೆ ಗಿಡದಲ್ಲಿ ನಾನು ರಿಪೋರ್ಟ್ ಮಾಡಿದೆ ಫ್ರೆಂಡ್ಸ್. ನಾನು ಸ್ವಲ್ಪ ಗಡ್ಬಡಿದಾಗ ಅವತ್ತು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮೇಲೆ ಒಳಗೆಲ್ಲ ವೇಸ್ಟ್ ಹಾಕಿ ಮೇಲೆ ಹಾಕಿ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಹೂವೆಲ್ಲ ಬಂದಿದೆ ನೋಡಿರಿ.